ಇವತ್ತಿನ ಈ ವಿಡಿಯೋದಾಗ ಇಷ್ಟಾರ್ಥ ಸಿದ್ಧಿಗಾಗಿ, ಆರೋಗ್ಯ ಭಾಗ್ಯಕ್ಕಾಗಿ, ಸಕಲ ದೋಷಗಳ ನಿವಾರಣೆಗಾಗಿ ನಾವುಗಳೇ ಬ್ರಾಹ್ಮಣರು ಇಲ್ಲದೆ ಮಾಡಿಕೊಳ್ಳಬಹುದಾದಂತ ಈ ಹೋಮದ ಬಗ್ಗೆ ಇವತ್ತ ನಾ ನಿಮ್ಗ ತಿಳಿಸ್ಕೊಡತೀನಿ. ಈ ಹೋಮ ಯಾವ್ದಪ್ಪ ಅಂತಂದ್ರ ಅಗ್ನಿಹೋತ್ರ ಹೋಮ ಅಂತ ಹೇಳ್ತಾರು. ಇದನ್ನ ಸಾಕಷ್ಟು ಜನ ಮಾಡಕತ್ತಾರು. ಗೊತ್ತಿಲ್ಲದವರು ಈ ವಿಡಿಯೋನ ನೋಡ್ಬಿಟ್ಟು ನೀವು ಪ್ರತಿನಿತ್ಯ ಮನ್ಯಾಗ ಮಾಡ್ರಿ. ಇದರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬತೈತಿ ಮತ್ತ ನೆಗೆಟಿವ್ ಎನರ್ಜಿನ ಹೋಗಲಾಡಿಸ್ತೈತಿ ಈ ಹೋಮ. ಅಷ್ಟು ಶಕ್ತಿಯನ್ನ ಇದು ಹೊಂದೈತಿ. ಕಡಿಮೆ ಖರ್ಚಿನಲ್ಲಿ ಈ ಹೋಮನ ಮನೆಯಲ್ಲಿ ನಾವೇ ಸರಳ ವಿಧಾನದಲ್ಲಿ ಹಾಗೂ ಕಡಿಮೆ ಸಮಯದಲ್ಲಿ ಮಾಡಬಹುದು. ಈ ಹೋಮನ ಮಾಡ್ಲಿಕ್ಕೆ ಕೇವಲ ಐದರಿಂದ ಏಳು ನಿಮಿಷ ಸಾಕು. ಈ ಹೋಮದ ಮಹತ್ವ ಮತ್ತು ಪ್ರಯೋಜನ ನೀವೇನಾರ ತಿಳ್ಕೊಂಡ್ರೆ ಖಂಡಿತವಾಗಿ ನೀವು ಈ ಹೋಮನ ದಿನ ಮಾಡ್ತೀರಿ. ಇದನ್ನ ಬೆಳಿಗ್ಗೆ ಮತ್ತು ಸಾಯಂಕಾಲ ಮಾಡ್ಬೇಕ್ರಿ. ಅದು ಯಾವ ಸಮಯದಾಗ ಅಂತಂದ್ರ ಬೆಳಿಗ್ಗೆ ಸೂರ್ಯ ಉದಯಿಸುವ ಸಮಯದಲ್ಲಿ ಮತ್ತು ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಈ ಹೋಮನ ಮಾಡ್ಬೇಕು. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಟೈಮನ್ನ ನಾವು ಕ್ಯಾಲೆಂಡರ್ದಾಗ ನೋಡ್ಕೋಬಹುದು. ಅಲ್ಲಿ ಕೊಟ್ಟಿರ್ತಾರ್ರಿ ಕ್ಯಾಲೆಂಡರ್ದಾಗ. ಆ ಟೈಮನ್ನ ನೋಡ್ಕೊಂಡು ನಾವು ಅದ ಟೈಮ್ಗೆನ ಈ ಹೋಮ ಮಾಡಕ ಕೂತ್ಕೋಬೇಕು. ನಾವು ಅದೇ ಟೈಮ್ಗೆ ಯಾಕೆ ಹೋಮ ಮಾಡ್ಬೇಕು ಅಂತಂದ್ರ ಆ ಟೈಮ್ನಾಗ ಆ ಭೂಮಿ ಮತ್ತು ಆಕಾಶದ ಮಧ್ಯೆ ಒಂದು ಅಪಾರವಾದಂತಹ ಪಾಸಿಟಿವ್ ಶಕ್ತಿ ಉತ್ಪತ್ತಿ ಆಗ್ತಿರ್ತೈತಿ. ಯಾವಾಗಂದ್ರ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ. ಆ ಟೈಮ್ನಾಗ ನಾವ್ ಈ ಅಗ್ನಿ ಹೋಮನ ಮಾಡಿದ್ರ ಆ ಪಾಸಿಟಿವ್ ಎನರ್ಜಿ ನಮ್ಮ ವಾತಾವರಣದ ಸುತ್ತಮುತ್ತ, ನಮ್ಮ ಇರುವಂತ ವಾತಾವರಣದ ಸುತ್ತಮುತ್ತನು ಆ ಎನರ್ಜಿ ಆವರಿಸ್ಕೊತೈತಿ. ಅದಕ್ಕಾಗಿ ನಾವ್ ಅದ ಟೈಮ್ನಾಗ ಈ ಹೋಮನ ಮಾಡ್ಬೇಕು. ಈ ಅಗ್ನಿಹೋತ್ರ ಹೋಮ ಮಾಡಕ ಏನೇನ್ ಸಾಮಗ್ರಿಗಳು ಬೇಕನ್ನೋದನ್ನ ನಾನ್ ನಿಮಗ್ ತೋರಿಸ್ತೀನಿ.
ಇದು ಆನ್ಲೈನ್ದಾಗೂ ಸಿಗ್ತೈತ್ರಿ. ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಇದ್ರೊಳಗೆ ಅಗ್ನಿಹೋತ್ರ ಕಿಟ್ ಅಂತಂದ್ರೆ ಬಂದ್ಬಿಡ್ತೈತಿ. ಅಲ್ಲಿಯೂ ನೀವು ಖರೀದಿ ಮಾಡ್ಬೋದು. ನೋಡ್ರಿ, ಇದಕ್ಕೆ ಏನು ಬೇಕಂದ್ರೆ ತಾಮ್ರದ ಹೋಮಕುಂಡ ಬೇಕು. ಆಮೇಲೆ ಜವಾರಿ ಆಕಳ ಸಗಣಿದ ಭರಣಿ ಬೇಕ್ರಿ, ಜವಾರಿ ಆಕಳದ ಬೇಕ್ರಿ. ಮತ್ತು ಆಮೇಲೆ ಪಾಲಿಷ್ ಮಾಡದೇ ಇರುವಂಥ ಅಕ್ಕಿ ಬೇಕು. ಮತ್ತು ಇವ ನಡು ಮಧ್ಯೆ ಮಧ್ಯೆ ಕಟ್ ಆಗಿರ್ಬಾರ್ದು ರೀ. ಅದನ್ನೆಲ್ಲ ನಾವು ಮೊದಲು ಸ್ವಚ್ಛ ಮಾಡ್ಕೋಬೇಕು. ಅವನ್ನೆಲ್ಲ ಕಾಳು ಕಟ್ಟಾಗಿದ್ದು ಕಾಳು ತೆಗೆದ್ಬಿಟ್ಟು ಇಡಿಯಾಗಿ ಏನು ಕಾಳು ಇರ್ತಾವಲ್ಲ ಅಕ್ಕಿ ಕಾಳು, ಅವ್ನ ಮಾತ್ರ ಆರಿಸಿ ತಕ್ಕೋಬೇಕು. ನೆನಪಿಟ್ಕೋರಿ, ಪಾಲಿಷ್ ಇಲ್ಲದೇ ಇರೋ ಅಕ್ಕಿನ ಮಾತ್ರ ತಗೋರಿ. ಕೆಂಪು ಅಕ್ಕಿ ಅಂತ ಬೇಕಂತೇನಿಲ್ಲ, ನೀವು ವೈಟ್ ರೈಸನ್ನು ಉಪಯೋಗಿಸ್ಬೋದು, ಆದ್ರೆ ಪಾಲಿಷ್ ಆಗಿರ್ಬಾರ್ದು ಅಷ್ಟೆ. ಆಮೇಲೆ ಜವಾರಿ ಆಕಳ ತುಪ್ಪನ ಬೇಕ್ರಿ. ಮತ್ತು ಈಗ ಒಂದು ದೀಪ ಇಟ್ಕೊಂಡೀನಿ, ಯಾಕಂದ್ರೆ ಅಗ್ನಿ ಹೊತ್ಸಾಕ ಅಲ್ಲಿ ದೀಪ ಇಟ್ಕೊಂಡೀನಿ. ಆಕಳ ತುಪ್ಪನ ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಅಲ್ಲಿ ಕೊಟ್ಟಿದಾರಲ್ಲ ತಾಮ್ರದ ಪ್ಲೇಟ, ಅದಕ್ಕೆ ಒಂದು ಎರಡು ಸ್ಪೂನ್ ಹಾಕೋರಿ ಸಾಕು. ದಿನ ಒಂದು ಎರಡು ಸ್ಪೂನ್ ಆದ್ರೆ ಸಾಕಷ್ಟು ತುಪ್ಪ ಬಳಸ್ ಬಳಸ್ಬೇಕಾಗ್ತೈತಿ. ಇದನ್ನು ತುಪ್ಪನೆಲ್ಲ ಆಕಳ ಬೆರಣಿ ಏನಿರ್ತೈತಲ್ಲ ಅದಕ್ಕೆಲ್ಲ ಸವರ್ಬೇಕ್ರಿ. ನೀವು ಆಕಳ ಬೆರಣಿನ ಒಂದು ಎರಡು ಅಥವಾ ಮೂರು ತೊಗೋಬೋದು ರೀ. ಮತ್ತು ಇದನ್ನು ಮಧ್ಯೆ ಕಟ್ ಮಾಡಿಟ್ರೂ ನಡಿತೈತಿ. ನಾನಿಲ್ಲಿ ಎರಡು ತೊಗೊಂಡೀನಿ. ಸ್ವಲ್ಪ ಸಣ್ಣ ಪುಡಿ ಸ್ವಲ್ಪ ತೊಗೊಂಡೀನಿ ಆಕಳದು ಬೆರಣಿವ.
ಅದನ್ನು ಅದ್ರ ಮಧ್ಯೆ ಇಟ್ಬಿಟ್ಟು ಅವಕ್ಕೂ ಎಲ್ಲ ತುಪ್ಪ ಸವರಿದೆನು. ಆಮೇಲೆ ಒಂದು ಪ್ಲೇಟಿಗೆ ಅಕ್ಕಿ ಕಾಳು ಹಾಕೊಳತ್ತೀನಿ ರೀ. ಅಕ್ಕಿ ಕಾಳನ್ನ ಮೂರು ಬೆರಳಲ್ಲಿ ನಮ್ಗೆ ಎಷ್ಟು ಸಿಗ್ತೈತಲ್ಲ ಅಷ್ಟೇ ಎರಡು ಸರ್ತಿ ಹಾಕೊಂಡ್ಬಿಡ್ರಿ. ನೋಡ್ಕೋರಿ, ಮೂರ ಬೆರಳೆ ನಮ್ಮ ಕೈಯಾಗಿನ ಮೂರ ಬೆರಳೆ ಅಕ್ಕಿ ಎಷ್ಟು ಸಿಗ್ತಾವಲ್ಲ ಅಷ್ಟೇ ಎರಡು ಸರ್ತಿ ಆ ಪ್ಲೇಟಿಗೆ ಹಾಕ್ಕೊಂಡು ತುಪ್ಪದಾಗ ಅವನ್ನ ಕಲಸ್ಕೊಂಡು ಇಟ್ಕೋಬೇಕು. ಆನಂತರ ಒಂದು ಆಕಳ ಬೆರಣಿ ತೊಗೊಂಡ್ಬಿಟ್ಟು ಅದಕ್ಕೆ ಬೆಂಕಿನ ಹೊತ್ತಿಸ್ಕೋಬೇಕು. ಹೊತ್ತಿಸ್ಕೊಂಡು ಆಮೇಲೆ ಆ ಗೋಪುರ ಮಧ್ಯೆ ಅದನ್ನು ಹಾಕಿದ್ರೆ ನೀಟಾಗಿ ಬೆಂಕಿ ಹತ್ಕೋತೈತಿ. ಆಮೇಲೆ ಚಲೋ ತಂಗೆ ಅಗ್ನಿ ಎಲ್ಲ ಉರಿಯಾಕತ್ತ ಮೇಲೆ ನಾವು ಮಂತ್ರ ಅನ್ಕೋತ ಸ್ಟಾರ್ಟ್ ಮಾಡಬೇಕು. ಅದು ಯಾವಾಗ ಅನ್ಬೇಕಂತ ಹೇಳ್ತೀನಿ. ಒಂದು ಸ್ವಲ್ಪ ಹೊತ್ತು ಬೆರಣಿ ಎಲ್ಲ ಚಲೋ ತಂಗಿ ಉರಿಯೋ ತನಕ ನಿಂದಿರಬೇಕು. ನಂತರ ಅಗ್ನಿ ದೇವರಿಗೆ ಪ್ರಾರ್ಥನೆ ಮಾಡಬೇಕು. ಈ ಹೋಮ ಚೆನ್ನಾಗಿ ನಡೆಯೋಕ್ಕೆ ಆಶೀರ್ವಾದ ಮಾಡಂತ ಹೇಳಿ ದೇವರಿಗೆ ಬೇಡ್ಕೊಂಡು ಈ ಹೋಮನ ಸ್ಟಾರ್ಟ್ ಮಾಡಬೇಕು. ನಾನು ಈ ಹೋಮ ಮಾಡೋದು ತೋರಿಸ್ತಿರೋದು ಸಾಯಂಕಾಲದ್ದು, ಅಂದರೆ ಸೂರ್ಯಾಸ್ತ ಆದ ನಂತರ ಮಾಡುವಂಥ ಹೋಮ ತೋರ್ಸಾತೀನಿ. ಅದಕ್ಕೆ ಯಾವ ಮಂತ್ರ ಅನ್ಬೇಕು ಅನ್ನೋದನ್ನು ಹೇಳ್ತೀನಿ. ಓಂ ಅಗ್ನಯೇ ಸ್ವಾಹ, ಅಗ್ನಯೇ ಇದಂ ನಮಃ. ಓಂ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನೋಡ್ರಿ, ಇಷ್ಟ ಮಂತ್ರ ಸಾಯಂಕಾಲ ಇಷ್ಟ ಅನ್ಬೇಕು. ಇದನ್ನು ಸ್ವಾಹ ಅನ್ನುವಾಗ ಮಾತ್ರ ನಾವು ತುಪ್ಪ ಆಮೇಲೆ ಅಕ್ಕಿ ಏನು ಕಲಸಿರ್ತೇವಲ್ಲ ಅದನ್ನು ಹೋಮ ಕುಂಡಕ್ಕೆ ಹಾಕ್ಬೇಕು. ಅಕ್ಕಿ ಮತ್ತು ತುಪ್ಪ ಏನು ಆ ಪ್ಲೇಟ್ನಾಗ ಕಲಸಿರ್ತೀವಲ್ಲ ಅದು ಖಾಲಿ ಆಗೋ ಮಟ್ಟ ಇದೇ ರಿಪೀಟ್ ಮಂತ್ರನ ಅನ್ಕೋತನ ಹಾಕ್ಬೇಕ್ರಿ ಅದಕ್ಕೆ. ಮತ್ತು ಬೆಳಗಿನ ಸೂರ್ಯೋದಯ ಟೈಮ್ದಾಗ ಹೇಳುವಂಥ ಮಂತ್ರ ಏನಪ್ಪ ಅಂದ್ರೆ ಓಂ ಸೂರ್ಯಾಯ ಸ್ವಾಹ ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಈ ಮಂತ್ರ ಅಂದ್ಬಿಟ್ಟು ಹೋಮನ ಮಾಡ್ಬೇಕ್ರಿ. ಇಷ್ಟೇ ನೋಡ್ರಿ ಅಗ್ನಿಹೋತ್ರ ಹೋಮ ಮಾಡುವಂಥ ವಿಧಾನ ಮತ್ತು ಅದರ ಮಹತ್ವನೂ ತಿಳಿಸಿದ್ದೇನೆ.